ಅಮ್ಮ ಬಾಮ್ಮ, ಅಮ್ಮ ಬಾಮ್ಮ, ಅಮ್ಮ ನಮ್ಮ ಮನೆ ಸಿಕ್ತು ಬಾಮ್ಮ. ಸೌಮ್ಯ, ಇದು ನಮ್ಮನೆ ಅಲ್ಲಮ್ಮ, ನಮ್ಮನೆ ಅಲ್ಲ.
ಹೋಗಮ್ಮ ಕರ್ಕೊಂಡು ಬಂದ್ ಬಂದ್ ಸಾಯ್ತಾವಿಲ್ಲಿ.
ರೇ ಭಟ್ರೆ, ಮಕ್ಳಿರೋ ಒಂಟಿ ಹೆಂಗ್ಸು ಕೆಲ್ಸಕ್ಕೆ ಇಟ್ಕೊಳ್ಳಿ, ಪಾಪ ಹೋಯ್ತಾ ಏನಾದ್ರೂ ಕೊಟ್ ಕಳ್ಸ್ಬಿಡವ.
ಏನಮ್ಮ ಎಲ್ಲ ಕೆಲಸ ಮಾಡ್ತೀಯಾ?
ಹಾ ಮಾಡ್ತೀನಿ.
ಸರಿ ಬಾ ಒಳಗೆ.
ಬಾಮ್ಮ.
ನೀವು ಭಾರಿ ಅದೃಷ್ಟವಂತರು ಬಿಡಿ, ಎಂಥ ಮನೆ ಕಟ್ಟಿದ್ದೀರಾ.
ಕಮತವ್ರೆ, ಅದೃಷ್ಟ ನಂಬ್ಕೊಂಡು ಕೂತಿದ್ರೆ ಖಂಡಿತ ಇದೆಲ್ಲ ಆಗ್ತಿರ್ಲಿಲ್ಲ.
ಸರ್,
ನಾನು ಹೆಂಡತಿ ಎನ್ಕರೇಜ್ಮೆಂಟ್ ಮಾಡಿದಕ್ಕೋಸ್ಕರ ಇದೆಲ್ಲ ಸಾಧ್ಯ ಆಯ್ತು. ಅನಿ, ಕಾಮತವ್ರು ಹೊರಡ್ತಾ ಇದ್ರ?
ನೀವು ಬಂದಿದ್ದು ತುಂಬಾ ಸಂತೋಷ.
ಅಮಲು ತೊಗೊಂಡ್ರ? ಬನ್ನಿ ಬನ್ನಿ.
ಹೇಗಿದೆ ಊಟ? ಹೇಗಿದ್ಯಾ ಪುಟ್ಟ ಊಟ? ಯಾರಮ್ಮ ಅದು? ಏನ್ ಹಾಗೆ ನಿಂತಿದ್ಯಾ? ತೆಗಿ ತೆಗಿ, ಎಲೆ ತೆಗಿ. ಸಿದ್ದಣ್ಣ, ಟೇಬಲ್ ಖಾಲಿ ಆಗಿದೆ, ಎಲ್ಲ ಕ್ಲೀನ್ ಮಾಡ್ಸು.
ಯಾಕಮ್ಮ ಎಲ್ಲೋಗ್ತಿದ್ಯಾ? ಎಲ್ಲ ಕೆಲಸನೂ ಅಲ್ಲೇ ಬಿಟ್ಬಿಟ್ಟ?
ಅದು
ಅದು ಅಂದ್ರೆ ಕೆಲಸ ಮಾಡಕ್ ಇಷ್ಟ ಇಲ್ವಾ?
ಇಲ್ಲ, ನಾನು ಹೋಗ್ಬೇಕು.
ಅರ್ಧದಲ್ಲೇ ಕೆಲಸ ಬಿಟ್ಟು ಹೋಗ್ಬೇಡ ಅಂತ ಹೇಳಿರ್ಲಿಲ್ಲ ನಾನು?
ಯಾಕೆ ಸಿದ್ದಣ್ಣ, ಏನ್ ಸಮಾಚಾರ?
ಅಯ್ಯೋ
ಅಲ್ಲ, ಕೆಲಸ ಕೇಳ್ಕೊಂಬಂದ್ಲು, ಕೆಲಸ ಕೊಟ್ರೆ ಹೇಳ್ದೆ ಕೇಳ್ದೆ ಹೋಯ್ತೀನಿ ಅಂತಳಲ್ಲ.
ಹಾ, ಹಂಗ?
ಆ
ಹಂಗಾರ ಏನೋ ಕದ್ದಿರ್ಬೇಕು.
ಇಲ್ಲ, ನಾನೇನು ಕದ್ದಿಲ್ಲ,
ಕದ್ದಿಲ್ಲ ಅಂದ್ಮೇಲೆ ಯಾಕಮ್ಮ ತಪ್ಪಿಸ್ಕೊಂಡು ಹೋಯ್ತೀಯಾ? ರೇ, ಸೀರೆಯಲ್ಲಿ ಬೆಳ್ಳಿ ಲೋಟನೋ ತಟ್ಟೆನೋ ಇರ್ಬೇಕು, ಚೆಕ್ ಮಾಡ್ರಿ.
ಖಂಡಿತ ಇಲ್ಲ, ನಾನೇನು ಕದ್ದಿಲ್ಲ. ದಯವಿಟ್ಟು ನನ್ನ ಬಿಟ್ಬಿಡಿ, ನಾನು ಹೋಗ್ತೀನಿ.
ಸಿದ್ದಣ್ಣ, ಏನದ್ ಗಲಾಟೆ?
ಅಮ್ಮವ್ರೆ, ಅಲ್ಲಮ್ಮ, ಮಕ್ಳು ಹೊಟ್ಟೆಗಿಲ್ಲ ಅಂತ ಕೆಲಸ ಕೇಳ್ಕೊಂಡ್ ಬಂದ್ಲು, ಪಾಪ ಅಂತ ಕೆಲಸ ಕೊಟ್ರೆ ಹೇಳ್ದೆ ಕೇಳ್ದೆ ಓಡೋಗ್ತಾವಳೆ.
ಅಮ್ಮಾರೆ ಅಮ್ಮಾರೆ, ಏನೋ ಕದ್ದಿರ್ಬೇಕು, ಅದಕ್ಕೆ ತಪ್ಪಿಸ್ಕೊಂಡು ಓಡೋಗ್ತಿದ್ದಾಳೆ.
ಯಾಕಮ್ಮ, ಯಾಕೆ ಇಂಥ ಕೆಲಸ ಮಾಡ್ದೆ ಹೇಳಮ್ಮ? ನಿಜವಾಗ್ಲೂ ಕಳ್ತನ ಮಾಡಿದೀಯಾ? ನೋಡು, ನೀನ್ ಕದ್ದಿಲ್ಲ ಅಂದ್ರೆ ಯಾಕೆ ಹೀಗ್ ಕದ್ದು ಮುಚ್ಚಿ ಓಡ್ ಹೋಗ್ಬೇಕು? ನಾನು ನಿನ್ ಜೊತೆ ಮಾತಾಡ್ತಿದ್ದೀನಿ, ನೀನ್ ಹೀಗ್ ಸುಮ್ನೆ ಇದ್ರೆ ಎಲ್ಲ ಏನ್ ತಿಳ್ಕೊತಾರೆ? ತಿರ್ಗಿ ಕಡೆ ಏನು ಅಂತ ಹೇಳು.
ಏ, ಅಮ್ಮವ್ರು ಅಷ್ಟೊಂದು ಹೇಳ್ತಿದ್ದು ಸುಮ್ನೆ ನಿಂತಿದ್ಯಲ್ಲ, ತಿರ್ಗಿ ಕಡೆ.
ವಾವ್, ಇದೇನಿದು? ಅಮೇರಿಕಾ ಕರ್ನಾಟಕಕ್ಕೆ ಬಂದಿದೆ. ಅಮೇರಿಕಾ, ಆಫ್ರಿಕಾ, ಅಂಟಾರ್ಟಿಕಾ ಎಲ್ಲ ಸುತ್ತದ ಮೇಲೆ ಕರ್ನಾಟಕನೇ ಗತಿ ಅಂತ ಪಾಪ ನೀನು ಸೇರ್ಬೇಕಾದ ಜಾಗಕ್ಕೆ ಸೇರ್ಬೇಕಾದ ರೀತಿಲೇ ಬಂದು ಸೇರಿದ್ಯಾ.
ಹೌದು, ನಿನಗ್ಯಾಕೆ ಈ ತಟ್ಟೆ ಲೋಟ ಕದಿಯೋ ಬುದ್ಧಿ ಬಂತು ಅಂತ? ಕೆಲವರು ಹುಟ್ಟಿದ ತಕ್ಷಣ ಅದೃಷ್ಟನ ತಲೆ ಮೇಲೆ ಹೊತ್ಕೊಂಡ್ ಬರ್ತಾರೆ ಅಂತ ನಮ್ಮಪ್ಪ ಹೇಳ್ತಿದ್ರು. ಆದ್ರೆ ಈ ಮಟ್ಟದ ಅದೃಷ್ಟ ಅಂತ ನನಗ್ ಗೊತ್ತಿರ್ಲಿಲ್ಲಮ್ಮ.
ನಾನು ಏನು ಕದ್ದಿಲ್ಲ.
ಹೌದಾ? ಹೋಗ್ಲಿ ಬಿಡು. ಹೌದು, ನಿನ್ ಗಂಡ ಎಲ್ಲಿ? ಅಲ್ಲ, ನಿನ್ ಕಾಟ ತಡಿಲಾರ್ದೆ ಎಲ್ಲೋ ಓಡ್ ಹೋಗ್ಬಿಟ್ನಂತೆ. ಅಯ್ಯೋ ಪಾಪ, ಅವನಿಗೇನು ಓಡ್ ಹೋಗೋಕಾಯ್ತು, ಓಡ್ ಹೋದ. ಇನ್ನು ನಿನ್ ಚಿಕ್ಕ ಮಕ್ಕಳು ಅದು ಏನ್ ಪುಣ್ಯ ಮಾಡಿದ್ವೋ ಏನೋ.
ಅನಿತಾ, ನನ್ ಗಂಡ ಮಕ್ಕಳ ಬಗ್ಗೆ ಕೆಟ್ಟಾಗ ಮಾತಾಡ್ಬೇಡ.
ಲೇ, ಓಡ್ ಹೋದ ಗಂಡನ ಬಗ್ಗೆ ನಿನಗೆಷ್ಟು ಅಭಿಮಾನ ಇದ್ರೆ ಹೂವಿನ ಹಾಗೆ ನೋಡ್ಕೊಳ್ತಿದ್ದ ನನ್ನ ಗಂಡನ ಬಗ್ಗೆ ನನಗೆಷ್ಟು ಅಭಿಮಾನ ಇರುತ್ತೆ. ಅವತ್ತು ನನ್ ಗಂಡನ್ ನೀನ್ ಏನಂದೆ? ಭಿಕ್ಷುಕ ಅಂದ್ಯಲ್ಲ, ಹಾಗಂದವಳು ಇವತ್ತು ನನ್ನ ಮನೆಗೆ ಭಿಕ್ಷೆ ಬೇಡೋದಕ್ಕೆ ನೀನ್ ಯಾಕೆ ಬಂದೆ?
ಯಾವ ನಾಯಿ ಗೊತ್ತಿತ್ತೆ ಇದು ನಿನ್ ಮನೆ ಅಂತ? ಗೊತ್ತಿದ್ದಿದ್ರೆ ನಿನ್ ಮನೆ ಕಡೆ ತಿರುಗು ನೋಡ್ತಾ ಇರ್ಲಿಲ್ಲ.
ಓ, ಪರವಾಗಿಲ್ವೇ, ಜೀವನದಲ್ಲಿ ಬೀದಿಗ್ ಬಿದ್ದು ಭಿಕ್ಷೆ ಬೇಡೋ ಭಿಕಾರಿ ಆದ್ರೂ ಪೊಗರು ಮಾತ್ರ ನಿನಗ್ ಸ್ವಲ್ಪನೂ ಕಡಿಮೆ ಆಗಿಲ್ಲ.
ಅನಿತಾ!
ಏಯ್, ಸುಮ್ನೆ ಕಿರ್ಚ್ಕೋಬೇಡ್ವೆ. ನಾನು ಅನಿತಾ ಅಲ್ಲ, ಮಹಾಲಕ್ಷ್ಮಿ. ಏನ್ ಹೇಳು? ಮಹಾಲಕ್ಷ್ಮಿ. ಅವತ್ತೇನೇ ಅಂದೆ? ನನ್ನನ್ನ ಕಟ್ಕೊಂಡಿದ್ದಕ್ಕೆ ನನ್ ಗಂಡ ಬೀದಿಲಿ ಬಿದ್ದು ಭಿಕ್ಷೆ ಬೇಡ ಅಂದ್ಯಲ್ಲ, ಇವತ್ತು ನೀನು ತಿನ್ನೋದಕ್ಕೆ ಒಂದಾಗಳ ಅನ್ನನೂ ಇಲ್ದೆ ಭಿಕ್ಷೆ ಬೇಡೋದಕ್ಕೆ ನನ್ನ ಹತ್ರನೇ ಬಂದಿದ್ಯಲ್ಲ, ನಿಜವಾಗ್ಲೂ ಅದೃಷ್ಟಲಕ್ಷ್ಮಿ ಅಂದ್ರೆ ಅದು ನೀನೇ ಕಣೆ. ಲೇ, ನನ್ನ ಪ್ರಾಣ ಉಳ್ಸೋಕೋಸ್ಕರ ನನ್ ಗಂಡ ನಿನ್ ಹತ್ರ ಹಣ ಕೇಳೋದಕ್ ಬಂದಾಗ ಆ ಪರಿಸ್ಥಿತಿನ ದುರುಪಯೋಗ ಪಡಿಸ್ಕೊಂಡು ತಂಗಿ ಗಂಡ ಅನ್ನೋ ಮರ್ಯಾದೆನೂ ಇಲ್ಲದೆ ಮನೆ ಕೆಲಸದ ಒಂಥರ 10 ಜನರ ಮುಂದೆ ಅವಮಾನ ಮಾಡಿದ್ಯಲ್ಲೇ. ಅದೇ ಇವತ್ತು ನೀನು ನನ್ನ ಮನೇಲಿ ಎಂಜಲೆಲೆ ಎತ್ತಿ ಎಂಜಲ್ ಲೋಟಗಳನ್ನ ತೊಳೆಯೋ ಸೌಭಾಗ್ಯ ಪಡ್ಕೊಂಡಿಯಲ್ಲ, ನಿಜವಾಗ್ಲೂ ಅದೃಷ್ಟ ಲಕ್ಷ್ಮಿ ಅಂದ್ರೆ ಅದು ನೀನೇ ಕಣೆ. ಹೋಗ್ಲಿ ಬಿಡು, ಈಗ್ಲೂ ಕಾಲ ಮಿಂಚಿಲ್ಲ, ನಾನ್ ನಿನ್ ಕ್ಷಮಿಸ್ತೀನಿ. ನಾನ್ ಹೇಳ್ದ ಕೇಳ್ಕೊಂಡು ಕೆಲ್ಸ ಮಾಡ್ಕೊಂಡು ಬಿದ್ದಿರ್ತೀನಿ ಅನ್ನೋದಾದ್ರೆ ನನ್ನ ಹತ್ರ ಕೆಲ್ಸ ಮಾಡ್ತಿರೋ ಕೆಲ್ಸಗಾರ ಮನೆಗಳಲ್ಲಿ ಆ ಒಂದು ನಿನಗೂ ಕೊಡ್ತೀನಿ, 2 ಹೊತ್ತು ಊಟನೂ ಹಾಕ್ತೀನಿ.
ಏಯ್, ನನ್ನನ್ನೇನೆ ಅನ್ಕೊಂಡಿದ್ಯಾ? ನಾನ್ ಅವತ್ತು ಲಕ್ಷ್ಮಿನೇ, ಇವತ್ತು ಲಕ್ಷ್ಮಿನೇ, ನಾಳೆನೂ ಲಕ್ಷ್ಮಿನೇ. ನನ್ನ ರಕ್ತದಲ್ಲಿ ಸೋಲು ಅನ್ನೋದು ಯಾವತ್ತೂ ಇಲ್ಲ. ಅದರಲ್ಲೂ ನಿನ್ನ ಮುಂದೆ ಸೋಲು ಅನ್ನೋದು ನಾನ್ ಸತ್ರು ಇಲ್ಲ. ನಿನ್ನ ಭಿಕ್ಷೆ ಯಾವಳಿಗೆ ಬೇಕು? ಯಾವಾಗ ಏನ್ ಮಾಡ್ಬೇಕು ಅಂತ ನನಗೆ ಚೆನ್ನಾಗ್ ಗೊತ್ತು. ಆದ್ರೆ ನಿನ್ನ ಮುಂದೆ ಮಾತ್ರ ನಾನು ತಲೆ ಬಗ್ಸಲ್ಲ.
ನಾಯಿ ಬಾಲ ಡೊಂಕೆ, ಅದು ದಬ್ಬೆ ಏನು, ಕಲ್ಲು ಕಟ್ಟಿದ್ರು ಅಷ್ಟೇ.
ಅಮ್ಮ, ಅಮ್ಮ, ಹೊಟ್ಟೆ ತುಂಬಾ ಹಸಿತಿದೆ ಅಮ್ಮ, ತಿನ್ನಕ್ಕೆ ಏನಾದ್ರೂ ಕೊಡಮ್ಮ, ಏನಾದ್ರೂ ಕೊಡಮ್ಮ. ಅಮ್ಮ, ತುಂಬಾ ಹೊಟ್ಟೆ ಹಸಿತಿದೆ ಅಮ್ಮ. ಅಮ್ಮ, ತಿನ್ನಕ್ಕೆ ಏನಾದ್ರು ಕೊಡಮ್ಮ.
ಇನ್ನೇನು ಯೋಚನೆ ಮಾಡಬೇಡಿ. ಇಲ್ಲಿ ನೋಡಿ, ಇದು ಇನ್ಮೇಲೆ ನಮಗೆ ಯಾರಿಗೂ ಹಸ್ವೇ ಇಲ್ದಾಗ ಮಾಡುತ್ತೆ. ಈ ದರಿದ್ರ ಅವಮಾನ ಏನು ಇಲ್ದಾಗ ಮಾಡುತ್ತೆ. ಅದಕ್ಕೆ ನಾವೆಲ್ಲ ಅಂಥ ಜಾಗಕ್ಕೆ ಹೋಗೋಣ, ನಾವೆಲ್ಲ ಅಂಥ ಜಾಗಕ್ಕೆ ಹೋಗೋಣ.
ಸಾಯ್ಬೇಕು ಅಂತ ಇದ್ರೆ ನೀನ್ ಸಾಯಿ, ನೀನು ಜಂಬ ಸಾಯ್ಲಿ. ನನ್ನ ಮಕ್ಕಳನ್ನ ಯಾಕೆ ಸಾಯಿಸ್ತೀಯ?
ಮಕ್ಕಳು ಮಕ್ಕಳು ಅಂತ ಇಷ್ಟೆಲ್ಲ ಮಾತಾಡೋರು ಅವತ್ತಿದೇ ಮಕ್ಕಳನ್ನ ಯಾಕ್ರಿ ಬಿಟ್ಟು ಹೋದ್ರಿ? ನಾನು ನನ್ ಮಕ್ಕಳು ಬೀದಿಲ್ ಬಿದ್ದಾಗ ಬರ್ದಿದ್ದವ್ರು ಇವಾಗ ಯಾಕ್ರಿ ಬಂದ್ರಿ? ನೀವವತ್ತು ನನ್ನನ್ನು ಬಿಟ್ಟು ಹೋಗದೆ ಇದ್ದಿದ್ರೆ ನಾನಿವತ್ತು ಅನಿತಾ ಮನೇಲಿ ಇಷ್ಟು ಅವಮಾನ ಅನುಭವಿಸ್ತಿರ್ಲಿಲ್ಲ.
ಮುಚ್ಚೆ ಬಾಯಿ. ಅನಿತಾ ನಿನ್ಗೆ ಅವಮಾನ ಮಾಡಿಲ್ಲ ಕಣೆ, ನಿನ್ನ ಮಾನ ಉಳಿಸಿದಾಳೆ. ನಿಜನೇ ಹೇಳ್ತಾ ಇದ್ದೀನಿ. ಆವತ್ತಿನ ದಿನ ಈ ಜೀವನನೇ ಬೇಡ ಅಂತ ಹೋಗ್ತಾ ಇದ್ದಾಗ ಧೈರ್ಯ ಹೇಳಿ ಸಮಾಧಾನ ಮಾಡಿ ತನ್ನ ಮನೇಲಿ ಇರೋದಕ್ಕೆ ಹೇಳಿದ್ದು ಆ ನಿನ್ನ ತಂಗಿ ಅನಿತಾನೆ. ಪ್ರತಿ ಸಲನೂ ನೀನೇ ಅವಳನ್ನ ಕೆಣಕಿ ಅವಮಾನ ಮಾಡಿ ಕೊಡಬಾರ್ದ ಕಷ್ಟಗಳನ್ನ ಕೊಟ್ಟರು ಕೂಡ ಯಾವುದನ್ನು ಮನಸ್ಸಿಗೆ ಹಚ್ಕೊಳ್ದೆ ಹಾಳಾಗ್ತಾ ಇದ್ರೆ ನಿನ್ನ ಸಂಸಾರನ ಕಾಪಾಡಿದ್ದು ಆ ನಿನ್ನ ತಂಗಿ ಅನಿತಾನೆ.
ಹೌದಾ?
ಹೌದಮ್ಮ, ನಿನ್ನನ್ನೇ ಅಲ್ಲಮ್ಮ, ನನ್ನನ್ನು ಕಾಪಾಡಿದ್ಲು, ಬುದ್ಧಿನೂ ಕಲ್ಸದ್ಲಮ್ಮ. ನಿನಗೆ ಗೊತ್ತಿಲ್ಲಮ್ಮ, ಅವಳಿರ್ಲಿಲ್ಲ ಅಂದಿದ್ರೆ ನಿಂದು ಅಂತ ಹೇಳ್ಕೊಳಕ್ ಏನೂ ಇರ್ತಿರ್ಲಿಲ್ಲಮ್ಮ.
ಈಗ್ಲೂ ಏನು ಇಲ್ಲಪ್ಪ.
ಇದೆಯಮ್ಮ, ಆ ಚೀಟಿಯವ್ರಿಗೆ ಸೇರ್ಬೇಕಾದ ಹಣನ ಅವಳೇ ಸೆಟ್ಲ್ ಮಾಡಿದಾಳಮ್ಮ.
ಆ ಸೈಟ್ ಗೋವಿಂದನ್ ಹುಡುಕ್ಸಿ ಅವನಿಂದ ಹಣ ವಸೂಲು ಮಾಡಿ ಆ ಫೈನಾನ್ಸ್ ಕಂಪ್ನಿಲಿದ್ದ ನಿನ್ನ ಮನೆ ಪತ್ರಗಳನ್ನೆಲ್ಲ ಅವಳೇ ದುಡ್ಡು ಕೊಟ್ಟು ಬಿಡಿಸ್ಕೊಂಡಿದ್ದಾಳಮ್ಮ.
ನಿನಗ್ ಬುದ್ಧಿ ಬರ್ಲಿ ಅಂತ ಅವಳು ಇಷ್ಟೆಲ್ಲ ಮಾಡಿದ್ದು. ಆದ್ರೆ ನಿನಗೆ ಈ ಜನ್ಮದಲ್ಲಿ ಬುದ್ಧಿ ಬರೋದಿಲ್ಲ. ನಿನ್ನ ಬುದ್ಧಿ ನನ್ನ ಮಕ್ಕಳಿಗೆ ಬರೋದು ಬೇಡ.
ನಿಂತ್ಕೊಳ್ಳಿ ರೀ, ನನ್ನ ಕ್ಷಮಿಸ್ರಿ, ನಾನ್ ಮಾಡಿದ್ದೆಲ್ಲ ತಪ್ಪಾಯ್ತು. ದಯವಿಟ್ಟು ನನ್ನ ಕ್ಷಮಿಸ್ಬಿಡಿ, ನನ್ನ ಕ್ಷಮಿಸ್ಬಿಡಿ.
ಲಕ್ಷ್ಮಿ, ನಿನ್ನ ಕ್ಷಮಿಸೋದಕ್ಕೆ ನಾನ್ಯಾರು? ನೀನ್ ಮಾಡಿರೋ ತಪ್ಪನ್ನ ಕ್ಷಮಿಸ್ಬೇಕಾಗಿರೋದು ನಿನ್ ತಂಗಿ ಅನಿತಾ.
ಲಕ್ಷ್ಮಿ, ಲಕ್ಷ್ಮಿ,
ನನ್ ಕ್ಷಮಿಸ್ಬಿಡು ಅನಿತಾ.
ಲಕ್ಷ್ಮಿ,
ನಾನ್ ತಪ್ಪು ಮಾಡ್ಬಿಟ್ಟೆ ಕಣೆ, ನಾನ್ ತಪ್ಪು ಮಾಡ್ಬಿಟ್ಟೆ. ಅಕ್ಕ ಅಂತ ಕರೆಸ್ಕೊಳಕ್ಕೂ ನನ್ಗೆ ಅರ್ಹತೆ ಇಲ್ಲ. ನಿನ್ನ ತುಂಬಾ ಗೋಳೈಕೊಂಡೆ.
ಹಾಗೆಲ್ಲ ಏನೇನೋ ಮಾತಾಡ್ಬೇಡ. ನಿನ್ ಮೇಲೆ ನಂಗೆ ಯಾವತ್ತೂ ದ್ವೇಷ ಇರ್ಲಿಲ್ಲ. ನೀನ್ ಹೀಗ್ ನಡ್ಕೊಂಡಿರೋದ್ರಲ್ಲಿ ನಿನಗಿಂತ ಅಪ್ಪಂದೇ ಜಾಸ್ತಿ ತಪ್ಪು. ಮಕ್ಕಳನ್ನ ನಾವ್ ಹೇಗ್ ಬೆಳೆಸ್ತೀವೋ ಹಾಗ್ ಬೆಳೆಯತ್ವೆ. ಮಕ್ಳು ಹುಟ್ಟಿದ ತಕ್ಷಣ ಇದ್ ಅದೃಷ್ಟ ಇದ್ ಅನಿಷ್ಟ ಅಂತ ಅವ್ರ ಹತ್ರ ಹೇಳೋದು ತಪ್ಪಲ್ವಾ? ಯಾಕೆ ಅಂದ್ರೆ ಮಕ್ಕಳು ದೇವ್ರ ಸಮಾನ. ಆ ದೇವ್ರಲ್ಲಿ ಇದ್ ಅದೃಷ್ಟ ಇದ್ ಅನಿಷ್ಟ ಅಂತ ಏನಾದ್ರೂ ಇದೆಯೇನೆ? ಇಲ್ವಲ್ಲ? ತಾಯಿ ಎಲ್ರಿಗೂ ತಾಯಿನೇ. ಬಾ, ಮನೆಗೆ ಹೋಗೋಣ.
ಸದ್ಯ ಈಗಲಾದ್ರೂ ಲಕ್ಷ್ಮಿ ಮಹಾಲಕ್ಷ್ಮಿ ಇಬ್ರು ಒಂದಾದ್ರಲ್ಲ.